ನಮಗೆ ಸಂಜೀವಿನಿ ಕಾರ್ಯಕ್ರಮದಿಂದ ತುಂಬ ಹೆಲ್ಪ್ ಆಗಿದೆ. ಮೊದಲು ನಾವು ಬೇರೆ ಬೇರೆ ಕೆಲಸವನ್ನ ಮಾಡ್ತಾ ಇದ್ವಿ. ನಮ್ಗೆ ಈ ಥರ ಡಿಜಿಟಲ್ ಆಗಲಿ ಮತ್ತು ಇಂಟರ್ನೆಟ್ ಇದಾಗಿ ಗೊತ್ತಿರಲಿಲ್ಲ. ಸಂಜೀವಿನಿ ವ್ಯವಸ್ಥೆಗೆ ಸೇರಿದ್ಮೇಲೆ ನಮ್ಗೆ ಎಲ್ಲ ಥರದಲ್ಲೂ ಕೋಚಿಂಗ್ ಕೊಟ್ಟು ಮತ್ತು ಹಣ ಸಹಾಯನೂ ಮಾಡಿ ನಮಗೆ ಈ ಥರ ಒಂದು ಮಾಡೋದಕ್ಕೆ ನಮಗೆ ಇನ್ಸ್ಪಿರೇಷನ್ ಕೊಟ್ಟು ಇದು ಸ್ಟಾಲ್ಗಳಿಗೆ ಕರೀತಾ ಇದ್ದಾರೆ. ಹಾಗಾಗಿ ನಮ್ಗೆ ಈಗ ತುಂಬ ರೆಕಗ್ನೈಸ್ ಸಿಗ್ತಾ ಇದೆ. ಆನ್ಲೈನಿಂದ ಆರ್ಡರ್ಸ್ಗಳು ಬರ್ತಾ ಇದೆ. ನಮಗೊಂದು ನೆಮ್ಮದಿ ಬದುಕು ಸಾಗಿಸೋಕೆ ಮತ್ತು ನಾವು ಒಂದು 4 ಜನ ಕೆಲಸ ಕೊಡುವಲ್ಲಿ ನಮಗೆ ಸಬಲರನ್ನಾಗಿ ಈ ಇದು ಯೋಜನೆ ಮಾಡಿದೆ ಅಂತ ಹೇಳ್ತಾ ಇದ್ದೀನಿ. ನಮ್ಮಲ್ಲಿ ಡೈನಿಂಗ್ ಟೇಬಲ್ಸು, ಚೇರ್ಸು, ಈ ಥರ ವಾಲ್ ಡಿಸೈನ್ಸ್ಗಳು ಮತ್ತು ಗಡಿಯಾರಗಳು, ಈ ಹೊಸದಾಗಿ ಟ್ರೆಂಡ್ಗಳು ಏನಿರುತ್ತೆ ಯಾವ ಥರ ಡಿಸೈನ್ ಕೊಟ್ಟರು ನಾವು ಮಾಡುವಲ್ಲಿ ಸಫಲರಾಗಿದ್ದೀವಿ ಅಂತ ಹೇಳಿ ಹೊಸ ರೀತಿಯಾಗಿ ಗುರುತು ಸಿಕ್ಕಿದೆ ಅಂತ. ಮೊದಲು ಇದು ಸೀಸನ್ ವೈಸ್ ಕೆಲಸ. ನಮಗೆ ಸೀಸನಲ್ಲಿ ಕೆಲವು ಸಲ ಮಾಡ್ತಿದ್ವಿ, ಕೆಲವು ಸಲ ಹಾಗೇ ಇರ್ತಿದ್ವಿ. ಪ್ರತಿನಿತ್ಯ ನಮ್ಮ ಕೆಲಸ ಇದ್ದೇ ಇದೆ. ಸಂಜೀವಿನಿಯಿಂದ ನಮಗೆ ಆತ್ಮವಿಶ್ವಾಸದ ಜೊತೆಗೆ ಆರ್ಥಿಕ ಸ್ವಾವಲಂಬನೆ ಸಾಧಿಸ್ಕೊಳ್ಳೋಕೆ, ನಾವು 4 ಜನರಿಗೆ ಹೆಲ್ಪ್ ಮಾಡೋಕೆ ತುಂಬ ಸಹಾಯವಾಗಿದೆ. ಸಂಜೀವಿನಿಗೆ ಧನ್ಯವಾದ.